ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ರಾಜ್ಯ ಮಟ್ಟದ ಪೂರ್ವಸಿದ್ಧತಾ ಪರೀಕ್ಷೆ ಗಣಿತ ಮಾದರಿ ಪ್ರಶ್ನೆ ಪತ್ರಿಕೆ ಎರಡನ್ನು ನಾವು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಈಗ ಆಲ್ರೆಡಿ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಡಿಸ್ಕಷನ್ ಮಾಡಿದ್ದೀನಿ. ಅದೇ ರೀತಿ ಹಲವಾರು ಮಾದರಿ ಪ್ರಶ್ನೆ ಪತ್ರಿಕೆಗಳು ಡಿಸ್ಕಷನ್ ಮಾಡಿದ್ದೀನಿ. ಅವುಗಳ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ನೀವು ಅದನ್ನು ಸಹ ನೋಡ್ಬೋದು. ಅದೇ ರೀತಿ ಪಾಸಿಂಗ್ ಪ್ಯಾಕೇಜನ್ನು ಸಹ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಫಿಫ್ಟಿ ಪ್ಲಸ್ ಮಾರ್ಕ್ಸ್ ಯಾವ ರೀತಿ ಸ್ಕೋರ್ ಮಾಡೋದು, ಸೊ ಎಲ್ಲ ವೀಡಿಯೋಸ್ಗಳನ್ನು ರೆಫರ್ ಮಾಡಿ. ಹಾಗೂ ನಿಮಗೆ ತುಂಬ ಓದಲಿಕ್ಕೇ ಆಗೋಲ್ಲ ಅನ್ನೋರಿಗೆ ಜಸ್ಟ್ ಪಾಸ್ ಆಗೋದು ಯಾವ ರೀತಿ, ಯಾವ ಕ್ವಶನ್ಸನ್ನೇ ಮಾತ್ರ ಓದಬೇಕು ಅಂತಲೂ ಸಹ ತಿಳಿಸ್ಕೊಟ್ಟಿದ್ದೀನಿ. ಅದನ್ನು ಸಹ ಚೆನ್ನಾಗಿ ರೆಫರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಪ್ರಾರಂಭಿಸ್ತಾ ಇದ್ದೀನಿ. ಫಸ್ಟ್ ಮೇನ್, ಈ ಕೆಳಗಿನ ಬಹು ಆಯ್ಕೆಯ ಪ್ರಶ್ನೆಗಳಿಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಸರಿಯಾದ ಉತ್ತರವನ್ನು ಕ್ರಮಾಕ್ಷರದೊಂದಿಗೆ ಬರೆಯಿರಿ. First question, y is equal to p of x ಈ ಬಹುಪದೋಕ್ತಿಯ ಶೂನ್ಯತೆಗಳ ಸಂಖ್ಯೆ ಮೂರು ನಾಲ್ಕು ಎರಡು ಐದು ಇದೆ. ಇಲ್ಲಿ ನೋಡಿ ಮಕ್ಕಳ, ವೈ ಆಕ್ಸಿಸ್ಗೆ ನಿಮ್ಗೆ ಅದು ಗೊತ್ತಾಗಬೇಕು. ಆ ಒಂದು ಲೈನು ವೈ ಆಕ್ಸಿಸ್ಗೆ ಎಷ್ಟು ಬಾರಿ ಟಚ್ ಆಗಿದೆ ನೋಡಿ, ಒಂದು ಎರಡು ಮೂರು ನಾಲ್ಕು, ವೆರಿ ಈಸಿ. ಸೊ ಅಲ್ಲಿಗೆ ನಾಲ್ಕು ಶೂನ್ಯತೆಗಳನ್ನು ಹೊಂದಿದೆ. Option B is the right answer. ಅಷ್ಟೇ, ತುಂಬಾ ಈಸಿಯಾಗಿ ಅದರಲ್ಲಿ ಅಂಕ ತಗೋಬಹುದು. ಎರಡನೇ ಪ್ರಶ್ನೆ, ಮೂರು x square minus four x plus three is equal to zero ಈ ವರ್ಗ ಸಮೀಕರಣದ ಮೂಲಗಳ ಸ್ವಭಾವ. ಸೊ ಇಲ್ಲಿ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ ಮಕ್ಕಳ. ನೀವು ಇಲ್ಲಿ delta is equal to b square minus four a c ಈ ಸೂತ್ರವನ್ನ ಹಾಕಿ ನೀವು ಮೂಲವನ್ನ ಕಂಡುಹಿಡಿಬೇಕು. ಸೊ ಅಲ್ಲಿ ಮೂಲ ಏನಾಗ್ತದೆ ಅಂದ್ರೆ ಬಿ ಸ್ಕ್ವೇರ್ ಅಂದ್ರೆ ಹದಿನಾರು ಆಗುತ್ತೆ, ಮೈನಸ್ ತರ್ಟಿ ಸಿಕ್ಸ್ ಬರುತ್ತೆ. ಓಕೆನಾ? ಆರ್ ನಾಲ್ಕಲಿ ಒಂಬತ್ತು ನಾಲ್ಕಲಿ ಮೂವತ್ತಾರು. ಸೊ ಮೂವತ್ತಾರು ಮೈನಸ್ ಮೂವತ್ತಾರು ಆಗುತ್ತೆ. ಹಾಗಾಗಿ ಮೈನಸ್ ಮೂವತ್ತಾರರಿಂದ ಹದಿನಾರನ್ನು ಕಳೆದಾಗ ಮೈನಸ್ ವ್ಯಾಲ್ಯೂ ಬರುತ್ತೆ. ಹಾಗಾಗಿ ಅಲ್ಲಿ ಯಾವುದೇ ವಾಸ್ತವ, ಅವುಗಳು ವಾಸ್ತವವಾಗಿಲ್ಲ, ಅಲ್ಲಿ ಯಾವುದೇ ರೂಟ್ಸು ಸಿಗೋದಿಲ್ಲ, ಅವೆಲ್ಲ ಇಮ್ಯಾಜಿನರಿ ಆಗಿರ್ತದೆ. ಹಾಗಾಗಿ option C is the right answer. Next ಮೂರನೆಯ ಪ್ರಶ್ನೆ, tan sixty eight degree by cot twenty two degree ಇದರ ಬೆಲೆ ಏನು? ಸೊ ಟ್ಯಾನ್ ಸಿಕ್ಸ್ಟಿ ಏಯ್ಟನ್ನು ನಾವು tan of ninety minus twenty two ಅಂತ ತಗೋಬೋದು. Tan of ninety minus twenty two ಅಂದರೆ ಕಾಟ್ ಥೀಟಾ. ಹಾಗಾಗಿ cot twenty two divided by cot twenty two cancel ಆದರೆ ಬೆಲೆ ಒಂದಾಗುತ್ತೆ. Option A is the right answer. ನಾಲ್ಕನೇ ಪ್ರಶ್ನೆ, ಎಪ್ಪತ್ತೆರಡರ ಅವಿಭಾಜ್ಯ ಅಪವರ್ತನ. ಸೊ ಎಪ್ಪತ್ತೆರಡನ್ನ ನಾವು ಅವಿಭಾಜ್ಯ ಅಪವರ್ತನ ಮಾಡ್ಕೊಳ್ತಾ ಹೋದರೆ ಎರಡರ ಘಾತ ಮೂರು, ಮೂರರ ಘಾತ ಎರಡು ಬರ್ತದೆ. ಹಾಗಾಗಿ option D is the right answer. ಐದನೇ ಪ್ರಶ್ನೆ, a one x plus three y minus six is equal to zero ಮತ್ತು a two x plus nine y minus twelve is equal to zero ಈ ರೇಖಾತ್ಮಕ ಸಮೀಕರಣಗಳ ರೇಖೆಗಳು ಸಮಾಂತರವಾಗಿದ್ದರೆ ಎ ಒನ್ ಮತ್ತು ಎ ಟುಗಳಿಗೆ ಕೆಳಗಿನವುಗಳಲ್ಲಿ ಸರಿ ಹೊಂದುವ ಬೆಲೆ. ಸೊ ಸಮಾಂತರವಾಗಿದ್ದಾವೆ ಅಂತ ಹೇಳಿದ್ರೆ a one by a two equal to b one by b two ಆಗಿರಬೇಕು. ಸೊ ಹಾಗಾಗಿ b one by b two ಏನಾಗ್ತದೆ ಹೇಳಿ, ಒನ್ ಬೈ ತ್ರೀ ಬರುತ್ತೆ. ಸೊ ಇಲ್ಲಿ ಕೊಟ್ಟಿರೋದ್ರಲ್ಲಿ ಒನ್ ಬೈ ತ್ರೀ ಬರುವಂಥದ್ದು ಯಾವುದು? ಟೂ ಬ ಕಾಮ ಸಿಕ್ಸ್, ಯಾಕೆಂದರೆ ಟೂ ಒನ್ ಝ ಟೂ ತ್ರೀ ಝ. ಹಾಗಾಗಿ ಎ ಒನ್ ಟೂ ಆಗುತ್ತೆ, ಎ ಟು ಸಿಕ್ಸ್ ಆಗುತ್ತೆ. Option C is the right answer. ಐದನೇ ಆರನೇ ಪ್ರಶ್ನೆ, ಎರಡು ಸಮರೂಪ ತ್ರಿಭುಜಗಳ ವಿಸ್ತೀರ್ಣಗಳ ಅನುಪಾತ ಎಪ್ಪತ್ತೆರಡು ಇಷ್ಟು ಐವತ್ತು, ಹಾಗಾದರೆ ಅನುರೂಪ ಬಾಹುಗಳ ಮೊತ್ತ.
ಅನುರೂಪ ಬಾಹುಗಳ ವಿಸ್ತೀರ್ಣ is equal to square of ಆ ಬಾಹುಗಳ ವರ್ಗಕ್ಕೆ ಸಮನಾಗಿರ್ತದೆ. ಹಾಗಾಗಿ ಎಪ್ಪತ್ತೆರಡು ಭಾಗಿಸು ಐವತ್ತನ್ನು ನೀವು ಭಾಗಿಸಿದ್ರೆ ಮೂವತ್ತಾರು ಭಾಗಿಸು ಇಪ್ಪತ್ತೈದು ಬಂತು. ಓಕೆನಾ? ಅವುಗಳ ವರ್ಗವನ್ನು ತೆಗಿಬೇಕು ನೀವು. ಹಾಗಾಗಿ ಆರು ಇಷ್ಟು ಐದಾಗುತ್ತೆ. Option B is the right answer. Next ಏಳನೇ ಪ್ರಶ್ನೆ ನೋಡೋಣ. ಸೊ ಇದರಲ್ಲಿ ಚಿತ್ರ ಕೊಟ್ಟಿದ್ದಾರೆ. ಓ ಕೇಂದ್ರವುಳ್ಳಂತಹ ವೃತ್ತಕ್ಕೆ ಪಿ ಬಿಂದುವಿನಿಂದ ಎಳೆದ ಸ್ಪರ್ಶಕಗಳು ಕ್ರಮವಾಗಿ ಎ ಪಿ ಮತ್ತು ಬಿ ಪಿ. ಎ ಪಿ ಬೆಲೆ ಎಂಟು, ಒ ಪಿ ಹತ್ತು ಕೊಟ್ಟಿದ್ದಾರೆ. ಹಾಗಾದ್ರೆ ತ್ರಿಜ್ಯ ಏನು? ಸೊ ಇಲ್ಲಿ ನಮಗೆ ಎನಲ್ಲಿ ಲಂಬಕೋನ ಉಂಟಾಗುತ್ತೆ, ನಮಗೆ ಗೊತ್ತಿದೆ, ಯಾಕೆಂದ್ರೆ ಸ್ಪರ್ಶಕಗಳು ಸಂಧಿಸಿದಾಗ ಅಲ್ಲಿ ಲಂಬಕೋನ ಉಂಟಾಗೋದು. ಹಾಗಾಗಿ ಅದೊಂದು ಲಂಬಕೋನ ತ್ರಿಭುಜ ಆದಾಗ ಪೈಥಾಗೊರಸ್ ಸೂತ್ರವನ್ನು ಅಪ್ಲೈ ಮಾಡಿದ್ರೆ ten square minus eight square ಮಾಡಿದ್ರೆ ತರ್ಟಿ ಸಿಕ್ಸ್ ಬರುತ್ತೆ. ತರ್ಟಿ ಸಿಕ್ಸ್ is ಅದಕ್ಕೆ ಸ್ಕ್ವೇರ್ ರೂಟ್ ಹಾಕಿದ್ರೆ ಸಿಕ್ಸ್ ಸೆಂಟಿಮೀಟರ್ ಬರುತ್ತೆ. Option A is the right answer. ಎಂಟನೇ ಪ್ರಶ್ನೆ, ಆರ್ ಒನ್ ಮತ್ತು ಆರ್ ಟು ತ್ರಿಜ್ಯಗಳಾಗಿದ್ದು ಐ ಮತ್ತು ಎಚ್ ಅನುಕ್ರಮ ಓರೆ ಎತ್ತರ ಮತ್ತು ನೇರ ಎತ್ತರಗಳಾಗಿರುವಂತಹ ಒಂದು ಶಂಕುವಿನ ಭಿನ್ನಕದ ವಕ್ರ ಮೇಲ್ಮೈ ವಿಸ್ತೀರ್ಣ. ಸೊ ಶಂಕುವಿನ ಭಿನ್ನಕದ ವಕ್ರ ಮೇಲ್ಮೈ ವಿಸ್ತೀರ್ಣ pi of R one plus R two into L ಆಗಿರುತ್ತೆ. Option D is the right answer. Next second main ಮಕ್ಕಳ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂಬತ್ತನೇ ಪ್ರಶ್ನೆ, ಒಂದು ಮರುಭೂಮಿಯಲ್ಲಿ ಮಳೆ ಬೀಳುವ ಸಂಭವನೀಯತೆ ಜೀರೋ ಪಾಯಿಂಟ್ ಜೀರೋ ಏಟ್ ಆದಾಗ ಮಳೆ ಬೀಳದಿರುವ ಸಂಭವನೀಯತೆ. ಸೊ ಅಲ್ಲಿಗೆ ನಮಗೆ ಗೊತ್ತಿದೆ ಮಕ್ಕಳ, P of E P of E bar is equal to one minus P of A. So ಹಾಗಾಗಿ one minus zero point zero eight ಮಾಡಿದ್ರೆ ಜೀರೋ ಪಾಯಿಂಟ್ ನೈನ್ ಟು. ಹಾಗಾಗಿ ಮಳೆ ಬರದಿರುವ ಸಂಭವನೀಯತೆ ಜೀರೋ ಪಾಯಿಂಟ್ ನೈನ್ ಟು ಆಗುತ್ತೆ. ಹತ್ತನೇ ಪ್ರಶ್ನೆ, ಇಪ್ಪತ್ತೆರಡು ಭಾಗಿಸು ಎಂಬತ್ತರ ಛೇದವನ್ನು ಎರಡರ ಘಾತ ಎಂ ಇಂಟು ಐದರ ಘಾತ ಎಂ ರೂಪದಲ್ಲಿ ವ್ಯಕ್ತಪಡಿಸಿದ್ರೆ ಎರಡರ ಘಾತ ನಾಲ್ಕು, ಐದರ ಘಾತ ಒಂದು ಬರುತ್ತೆ. ಗೋಳದ ಘನಫಲವನ್ನು ಕಂಡುಹಿಡಿಯುವ ಸೂತ್ರವನ್ನು ಕೇಳಿದ್ದಾರೆ. ಸೊ ನಮಗೆ ಗೊತ್ತಿದೆ ಮಕ್ಕಳ, ಗೋಳದ ಘನಫಲದ ಸೂತ್ರ four by three into pi r cube. So ಇಷ್ಟು ಆನ್ಸರನ್ನು ನೀವಲ್ಲಿ ಬರಿಬೇಕಾಗುತ್ತೆ. ನೆಕ್ಸ್ಟ್ ಹನ್ನೆರಡನೇ ಪ್ರಶ್ನೆ, three four tan theta is equal to three ಆದಾಗ ಕಾಟ್ ಥೀಟಾದ ಬೆಲೆ ಏನು? So tan theta is equal to ಏನಾಗುತ್ತೆ? ತ್ರೀ ಬೈ ಫೋರ್ ಆಗುತ್ತೆ. ಸೊ ಕಾಟ್ ಥೀಟಾ ಅಂದರೆ ಅದರ ವೃತ್ಕ್ರಮ. ಸೊ ಹಾಗಾಗಿ ಫೋರ್ ಬೈ ತ್ರೀ ಆಗುತ್ತೆ, ಡೈರೆಕ್ಟ್ ಆನ್ಸರ್ ಅದು. ಹದಿಮೂರನೇ ಪ್ರಶ್ನೆ, f of x is equal to ಮೂರರ ಮೂರು ಎಕ್ಸ್ ಘಾತ ಮೂರು ಮೈನಸ್ ನಾಲ್ಕು ಎಕ್ಸ್ ಘಾತ ಎರಡು ಪ್ಲಸ್ ಎಕ್ಸ್ ಘಾತ ನಾಲ್ಕು ಪ್ಲಸ್ ಐದು ಎಕ್ಸ್ ಮೈನಸ್ ಎರಡು. ಈ ಬಹುಪದೋಕ್ತಿಯ ಮಹತ್ತಮ ಘಾತ ಆಬ್ವಿಯಸ್ಲಿ ನಾಲ್ಕಾಗಿರುತ್ತೆ. ಹದಿನಾಲ್ಕನೇ ಪ್ರಶ್ನೆ, x plus three y is equal to four ಮತ್ತು two x plus five y is equal to seven ಸಮೀಕರಣಗಳಿರುವ ಪರಿಹಾರಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಸೊ ಅವುಗಳನ್ನು ನೋಡಿ, one by two is not equal to three by five not equal to four by seven. ಅಲ್ಲಿ ಯಾವುದು ಸಹ ಈಕ್ವಲ್ ಆಗಿಲ್ಲ. ಹಂಗಾದ್ರೆ ಅವೇನಾಗ್ತವೆ? ಛೇದಕ ರೇಖೆಗಳಾಗ್ತವೆ. ಸೊ ಛೇದಕ ರೇಖೆಗಳಾಗಿರೋದ್ರಿಂದ ಅಲ್ಲಿ ನಿಖರವಾಗಿ ಒಂದೇ ಒಂದು ಪರಿಹಾರ ಇರ್ತದೆ.
ಹದಿನೈದನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸ ಮೂರು ಮತ್ತು ಶ್ರೇಣಿಯ ಐದನೆಯ ಪದ ಹದಿನೆಂಟು ಆದರೆ ಮೊದಲ ಪದವನ್ನು ಕಂಡುಹಿಡಿಯಿರಿ. ಸೊ ಐದನೇ ಪದ ಕೊಟ್ಟಿದ್ದಾರೆ, ಅದು A five is equal to eighteen. A five ಅಂದರೆ A plus four D is equal to eighteen. D ಬೆಲೆ ಕೊಟ್ಟಿದ್ದಾರೆ ಮೂರು, ಹಾಗಾಗಿ ಫೋರ್ ಇಂಟು ತ್ರೀ ಮಾಡಿದ್ರೆ ಟ್ವೆಲ್ ಆಗುತ್ತೆ. ಹದಿನೆಂಟರಿಂದ ಹನ್ನೆರಡು ಹೋದರೆ ಆರು ಬರುತ್ತೆ, ಹಾಗಾಗಿ ಎ ಬೆಲೆ ಆರು. ನೆಕ್ಸ್ಟ್ ಚಿತ್ರದಲ್ಲಿ cot theta ninety degree Q ninety degree ಆದರೆ ಟ್ಯಾನ್ ಆಫ್ ನೈಂಟಿ ಮೈನಸ್ ಆಲ್ಫಾದ ಬೆಲೆಯನ್ನು ಕಂಡುಹಿಡಿಯಿರಿ. Tan of ninety minus alpha is nothing but cot alpha. Cot alpha is equal to what? Five by twelve ಆಗುತ್ತೆ. ಅಂದರೆ ಪಾರ್ಶ್ವಬಾಹು ಬೈ ಅಭಿಮುಖ ಬಾಹು. So Q R divided by P Q, so five by twelve ಆಗುತ್ತೆ. ಸೊ ಈಸಿಯಾಗಿ ಒಂದು ಅಂಕವನ್ನು ಗಳಿಸ್ಬೋದು. ನೆಕ್ಸ್ಟ್ ಥರ್ಡ್ ಮೇನ್ಗೆ ಬಂದರೆ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ಎಂಟು ಪ್ರಶ್ನೆಗಳು. ಮೊದಲನೇದು ಹದಿನೇಳನೇ ಪ್ರಶ್ನೆ, one plus five plus nine ಈ ಸಮಾಂತರ ಶ್ರೇಣಿಯ ಮೂವತ್ತು ಪದಗಳ ಮೊತ್ತವನ್ನು ಕಂಡುಹಿಡಿಯಿರಿ. ಇಲ್ಲಿ ಎ ಕೊಟ್ಟಿದ್ದಾರೆ, ಡಿ ಬೆಲೆ ನಾಲ್ಕಾಗುತ್ತೆ, ಸೊ ಎನ್ ಬೆಲೆ ಮೂವತ್ತಿದೆ. So S N is equal to N by two into two A plus N minus one into D. ಈ ಫಾರ್ಮುಲಕ್ಕೆ ಹಾಕಿದ್ರೆ ನಿಮಗೆ ಈಸಿಯಾಗಿ ಅಂಕ ಸಿಗ್ತದೆ. ಲೆಕ್ಕವನ್ನು ಮಾಡಬೇಕು. ಆಲ್ರೆಡಿ ನಾನು ಒಂದು ಮಾಡೆಲ್ ಕ್ವಶನ್ ಪೇಪರಲ್ಲಿ ವಿತ್ ಆನ್ಸರ್ಸ್ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ಇಲ್ಲಿ ಇದನ್ನು ನೀವು ಪ್ರಾಕ್ಟೀಸ್ ಮಾಡ್ತಾ ಹೋಗಿ ಮಕ್ಕಳ. ನೆಕ್ಸ್ಟ್ ಹದಿನೆಂಟನೇ ಪ್ರಶ್ನೆ, ಮೂರು ಎಕ್ಸ್ ಘಾತ ಎರಡು ಮೈನಸ್ ಐದು ಎಕ್ಸ್ ಪ್ಲಸ್ ಎರಡು ಈ ವರ್ಗ ಸಮೀಕರಣವನ್ನು ಸೂತ್ರದ ಸಹಾಯದಿಂದ ಬಿಡಿಸಿರಿ. ಸೊ ಎ ಬೆಲೆ ಎರಡಾಗುತ್ತೆ, ಬಿ ಬೆಲೆ ಮೈನಸ್ ಐದು, ಸಿ ಬೆಲೆ ಎರಡು. ಸೊ ಅದನ್ನ ಸೂತ್ರಕ್ಕೆ ಹಾಕಬೇಕು. X is equal to minus B plus or minus square root of B square minus four A C divided by two A. ಈ ಸೂತ್ರಕ್ಕೆ ಹಾಕಿ ನೀವು ಸಮೀಕರಣದ ಬಿಡಿಸಿ ಆ ಮೂಲಗಳನ್ನ ಬರೀಬೇಕು. ನೆಕ್ಸ್ಟ್ ಹತ್ತೊಂಬತ್ತನೇ ಪ್ರಶ್ನೆ, ಬಿಡಿಸಿರಿ. Two x plus three y is equal to eleven, two x minus four y is equal to minus twenty four. So ನೀವಿಲ್ಲಿ ಯಾವ ವಿಧಾನ ಬೇಕಾದರೂ ಹಾಕೋಬೋದು, ಓಕೆನಾ? ಬಟ್ ಈಸಿ, ಟು ಎಕ್ಸ್ ಇದೆ, ಇಲ್ಲೂ ಟು ಎಕ್ಸ್ ಇದೆ. ಸೊ ಕಳೆದು ಬಿಡೋಣ. ಕಳೆದು ಬಿಟ್ರೆ ಏನಾಗುತ್ತೆ, ಎಕ್ಸ್ ಎಕ್ಸ್ ಕ್ಯಾನ್ಸಲ್ ಆಗುತ್ತೆ. ಸೊ ಅಲ್ಲಿಗೆ ನನಗೆ seven y is equals to thirty five ಆಗುತ್ತೆ. So seven y is equal to thirty five ಅಂದರೆ ವೈ ಬೆಲೆ ನಮಗೆ ಐದಾಗುತ್ತೆ. ಸೊ ಆ ವೈ ಬೆಲೆ ಐದನ್ನು ನಾವು ಎಕ್ಸ್ ಪ್ಲೇಸಿಗೆ ಇದು ಮಾಡಿದ್ರೆ ಎಕ್ಸ್ ವ್ಯಾಲ್ಯೂ ಬರುತ್ತೆ. ನೆಕ್ಸ್ಟ್ ಇಪ್ಪತ್ತನೇ ಪ್ರಶ್ನೆ, ನಾಲ್ಕು ಸೆಂಟಿಮೀಟರ್ ತ್ರಿಜ್ಯವುಳ್ಳ ವೃತ್ತಕ್ಕೆ ಸ್ಪರ್ಶಕಗಳ ನಡುವಿನ ಕೋನ ಎಂಬತ್ತು ಡಿಗ್ರಿ ಇರುವಂತೆ ವೃತ್ತಕ್ಕೆ ಸ್ಪರ್ಶಕವನ್ನು ರಚಿಸಿರಿ. ಸೊ ಸ್ಪರ್ಶಕವನ್ನು ರಚಿಸಲಿಕ್ಕೆ ನಿಮಗೆ ಗೊತ್ತಿದೆ ಮಕ್ಕಳ, ಅಭ್ಯಾಸ ಮಾಡ್ಕೊಳ್ಳಿ ಚೆನ್ನಾಗಿ. ಇಪ್ಪತ್ತೊಂದನೇ ಪ್ರಶ್ನೆ, A four comma minus three ಮತ್ತು ಬಿ ಏಯ್ಟ್ ಕಾಮ ಫೈವ್ ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಮೂರು ಇಷ್ಟು ಒಂದು ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕವನ್ನು ಕಂಡುಹಿಡಿಯಿರಿ. ಸೊ ನಿರ್ದೇಶಾಂಕವನ್ನು ಕಂಡುಹಿಡಿಬೇಕು ಅಂದರೆ ನೀವಿಲ್ಲಿ ಎಂ ಒನ್ ಎಂ ಟು ಕೊಟ್ಟಿದ್ದಾರೆ, ಹೌದಲ್ವಪ್ಪ? ಹಾಗಾಗಿ ಸೂತ್ರ P of x is equals x comma y is equal to M one x plus M two y divided by M one plus M two comma M one X M one Y one plus M two Y two divided by M one plus M two. ಈ ಸೂತ್ರವನ್ನು ಹಾಕಿ ನೀವು ನಿರ್ದೇಶಾಂಕಗಳನ್ನು ಕಂಡುಹಿಡಿಬೇಕು. Next five minus root three ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಹೇಳಿ ಸಾಧಿಸಿ. ಸೊ ಅದನ್ನು ಒಂದು ಭಾಗಲಬ್ಧ ಸಂಖ್ಯೆ ಅಂತ ಊಹಿಸ್ಕೊಂಡು ನೀವು ಅದನ್ನು ಮಾಡಬೇಕು. ಈಸಿ ಇದೆ ಮಕ್ಕಳ. ನೆಕ್ಸ್ಟ್ ಇಪ್ಪತ್ತ್ಮೂರನೇದು sine square A by one minus cos A is equal to one plus secant A by secant A ಎಂದು ಸಾಧಿಸಿ. So one minus cos A ಇದನ್ನು ನೀವು ರ್ಯಾಷನಲೈಸೇಷನ್ ಮಾಡ್ಕೊಂಡು ಮಾಡಿದ್ರೆ, ಅಂದರೆ ಅಕರಣೀಕರಣ ಛೇದ ಅಕರಣೀಕರಣಗೊಳಿಸ್ಬಿಟ್ಟು ಮಾಡಿ ಬರುತ್ತೆ. ಸೊ ಆ ಪ್ರಶ್ನೆಗೆ ಆಪ್ಷನ್ ಕೊಟ್ಟಿದ್ದಾರೆ two tan thirty by one plus tan square thirty is equal to sine thirty ಎಂದು ಸಾಧಿಸಿ. ಇಪ್ಪತ್ನಾಲ್ಕನೇ ಪ್ರಶ್ನೆ, ಒಂದು ಪೆಟ್ಟಿಗೆಯಲ್ಲಿ ನಾಲ್ಕು ನೀಲಿ, ಆರು ಕೆಂಪು ಮತ್ತು ಕೆಲವು ಹಳದಿ ಚೆಂಡುಗಳಿವೆ. ಒಂದು ಮಗುವು ನೀಲಿ ಚೆಂಡನ್ನು ಆರಿಸಿದಾಗ ಬರುವ ಸಂಭವನೀಯತೆ ಫೋರ್ ಬೈ ಸೆವೆಂಟೀನ್ ಆದರೆ ಹಳದಿ ಚೆಂಡುಗಳ ಸಂಖ್ಯೆ ಹಾಗೂ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ. ಸೊ ಅರ್ಥ ಮಾಡ್ಕೊಳ್ಳಿ, ನಾಲ್ಕು ನೀಲಿ, ಆರು ಕೆಂಪಿದೆ, ಕೆಲವು ಹಳದಿ, ಹಳದಿ ಕೆಲವು ಅಂತ ಕೊಟ್ಟಿಲ್ಲ, ಆದರೆ ಇಲ್ಲಿ ಇನ್ನೊಂದು ನೀ ಕೊಟ್ಟಿದ್ದಾರೆ. ನೀಲಿ ಚೆಂಡು ಬರುವಂಥ ಸಾಧ್ಯತೆ ನಾಲ್ಕು ಬೈ ಹದಿನೇಳು ಅಂದರೆ ಹಳದಿ, ಈಗ ಇದು ಹತ್ತಂದ್ರೆ ಹಳದಿ ಎಷ್ಟಿದೆ, ಏಳಿದಾವೆ. ಹಾಗಾಗಿ ಅವ್ರು ಕೇಳಿರೋದು ಹಳದಿ ಚೆಂಡುಗಳ ಸಂಖ್ಯೆ ಎಷ್ಟು, ಸೆವೆನ್ ಬೈ ಸೆವೆಂಟೀನ್ ಆಗುತ್ತೆ. ಸೊ ಹಾಗಾಗಿ N of P of E is equal P of A is equals to N of E divided by N of S ಮಾಡಿದ್ರೆ ಸೆವೆನ್ ಡಿವೈಡೆಡ್ ಬೈ ಸೆವೆಂಟೀನ್ ಆಗುತ್ತೆ. ಅಷ್ಟೇ ಆನ್ಸರು. ವೆರಿ ಈಸಿ, ನೀವು ಟೂ ಮಾರ್ಕ್ಸ್ಗಳು ತಗೊಳಕಲ್ಲಿ. ನೆಕ್ಸ್ಟ್ ಫೋರ್ತ್ ಮೇನಿಗೆ ಬಂದರೆ first question, P of x is equal to x cube minus three x square plus four x plus five ಅನ್ನು G of x is equal to x square minus x plus ಒನ್ನಿಂದ ಭಾಗಿಸಿ Q of x R of ಎಕ್ಸನ್ನು ಬರಿಬೇಕು. Direct question. ಕೆಳಗಿನ ದತ್ತಾಂಶಗಳಿಗೆ ಸರಾಸರಿಯನ್ನು ಕಂಡುಹಿಡಿಯಿರಿ. ಸೊ ವರ್ಗಾಂತರ ಕೊಟ್ಟಿದ್ದಾರೆ, ಆವೃತ್ತಿ ಕೊಟ್ಟಿರ್ತಾರೆ. ಸೊ ಹಾಗಾಗಿ ನೀವು ಫಸ್ಟ್ ಏನು ಮಾಡಬೇಕು, ಮಧ್ಯ ಎಕ್ಸ್ ಐಯನ್ನು ಕಂಡುಹಿಡ್ಕೋಬೇಕು. ಎಕ್ಸ್ ಐ ಕಂಡುಹಿಡಿತೀರ ವರ್ಗಾಂತರದ ಮಧ್ಯಬಿಂದು. ಅದಾದಮೇಲೆ ಆವೃತ್ತಿ ಮತ್ತು ಎಕ್ಸ್ ಐನ ಮಲ್ಟಿಪ್ಲೈ ಮಾಡಿದ್ರೆ ನಿಮಗೆ ಕೊನೆಗೆ summation of F I X I ಬಂದ್ಬಿಟ್ರೆ ಸೂತ್ರ ಗೊತ್ತಿದೆ ಸರಾಸರಿಗೆ, X bar is equal to summation of F I X I divided by summation of F I. So ಹಾಗಾಗಿ ನಿಮಗೆ ಈಸಿಯಾಗಿ ಕಂಡುಹಿಡಿಬೋದು. ಆ ಪ್ರಶ್ನೆಗೆ ಇನ್ನೊಂದು ಆಪ್ಷನ್ ಇದೆ, ಬಹುಲಕವನ್ನು ಕಂಡುಹಿಡೀರಿ. ಸೊ ಇಲ್ಲಿ ಬಹುಲಕ ಎಷ್ಟು, ಇದು ಆವೃತ್ತಿ ಎಷ್ಟಿರೋದು ಎಂಟು, ಹಾಗಾಗಿ ಎಫ್ ಝೀರೋ ಎಂಟಾಗುತ್ತೆ, ಎಫ್ ಒನ್ ಫೋರ್ ಆಗುತ್ತೆ, ಎಫ್ ಟು ಸೆವೆನ್ ಆಗುತ್ತೆ. ಹಾಗಾಗಿ ಎಲ್ ಟ್ವೆಂಟಿ ಫೈವ್ ಆಗುತ್ತೆ, ಗಾತ್ರ ಹೆಚ್ಚಾಗುತ್ತೆ. ಸೊ ಸೂತ್ರಕ್ಕೆ ಹಾಕಿದ್ರೆ ಈಸಿಯಾಗಿ ನೀವು ಕಂಡುಹಿಡಿಬೋದು. ನೆಕ್ಸ್ಟು ಅಧಿಕ ವಿಧಾನದ ಓಜೀವನ್ನು ಕೊಟ್ಟಿದ್ದಾರೆ. ಸೊ ಇವರು ಕೆಳಮಿತಿಯನ್ನು ಕೊಟ್ಟಿರೋದ್ರಿಂದ ಡೈರೆಕ್ಟಾಗಿ ಐವತ್ತರಲ್ಲಿ ನೂರು, ಐವತ್ತೈದರಲ್ಲಿ ತೊಂಬತ್ತೆಂಟು, ಅರವತ್ತರಲ್ಲಿ ತೊಂಬತ್ತು ಈ ರೀತಿ ಹಾಕ್ಬಿಟ್ಟು ನೀವೊಂದು ಗ್ರಾಫನ್ನು ಹಾಕ್ಬೋದು. ಇಪ್ಪತ್ತೆಂಟನೇದು ನಿಮಗೆ ಪ್ರಮೇಯವನ್ನು ಕೇಳಿದ್ದಾರೆ ವೃತ್ತದ ಮೇಲೆ. ಇಪ್ಪತ್ತೊಂಬತ್ತನೇದು ಆರು ಸೆಂಟಿಮೀಟರ್, ಏಳು ಸೆಂಟಿಮೀಟರ್ ಮತ್ತು ಎಂಟು ಸೆಂಟಿಮೀಟರ್ ಬಾಹುಗಳಿರುವ ಒಂದು ತ್ರಿಭುಜವನ್ನು ರಚಿಸಿ ನಂತರ ಮತ್ತೊಂದು ತ್ರಿಭುಜವನ್ನು ಅದರ ಪ್ರತಿಯೊಂದು ಬಾಹು ಮೊದಲು ರಚಿಸಿದ ತ್ರಿಭುಜಗಳ ಅನುರೂಪ ಬಾಹುಗಳ ಅನುಪಾತ ಮೂರು ಬಾಗಿಸು ನಾಲ್ಕರಷ್ಟು ಇರುವಂತೆ ರಚಿಸಿ. ಸೊ ತ್ರಿಭುಜದ ರಚನೆ ಕೇಳಿದ್ದಾರೆ. ನೆಕ್ಸ್ಟ್ ಮೂವತ್ತನೇ ಪ್ರಶ್ನೆ, ತ್ರಿಭುಜ ಎ ಬಿ ಸಿಯಲ್ಲಿ ಪಿ ಮತ್ತು ಕ್ಯೂಗಳು ಎ ಬಿ ಮತ್ತು ಎ ಸಿ ಬಾಹುಗಳ ಮೇಲಿನ ಬಿಂದುಗಳಾಗಿವೆ. ಎ ಪಿ ಮೂರು ಸೆಂಟಿಮೀಟರ್, ಪಿ ಬಿ ಆರು ಸೆಂಟಿಮೀಟರ್, ಎ ಕ್ಯೂ ಐದು centimetre, Q C ten centimetre ಆದರೆ B C is equal to three P Q ಎಂದು ಸಾಧಿಸಿ. ನೆಕ್ಸ್ಟ್ ಮೂವತ್ತೊಂದನೇ ಪ್ರಶ್ನೆ, ಒಂದು ರೈಲು ಏಕರೂಪ ಜವದಲ್ಲಿ ಚಲಿಸಿ ನಾನ್ನೂರ ಎಂಬತ್ತು ಕಿಲೋಮೀಟರ್ ದೂರವನ್ನು ಕ್ರಮಿಸುತ್ತದೆ. ಅದರ ಜವ ಎಂಟು ಕಿಲೋಮೀಟರ್ ಪರ್ ಗಂಟೆ ಕಡಿಮೆಯಾಗಿದ್ದರೆ ಅಷ್ಟೇ ದೂರವನ್ನು ಕ್ರಮಿಸಲು ಮೂರು ಗಂಟೆ ಸಮಯ ಹೆಚ್ಚು ತೆಗೆದುಕೊಳ್ಳುತ್ತದೆ. ಹಾಗಾದರೆ ರೈಲಿನ ವೇಗವನ್ನು ಜವವನ್ನು ಕಂಡುಹಿಡಿಯಿರಿ ಅಥವಾ ಎರಡು ಚೌಕಗಳ ವಿಸ್ತೀರ್ಣಗಳ ಮೊತ್ತ ಎಪ್ಪತ್ತ್ಮೂರು ಸೆಂಟಿಮೀಟರ್. ಎರಡನೇ ಚೌಕದ ಬಾಹುವಿನ ಅಳತೆಯ ಮೊದಲನೇ ಚೌಕದ ಬಾಹುವಿಗಿಂತ ಐದು ಮೀಟರ್ ಹೆಚ್ಚಾಗಿದ್ದು, ಹಾಗಾದರೆ ಆ ಚೌಕದ ಬಾಹುಗಳ ಉದ್ದವನ್ನು ಕಂಡುಹಿಡಿಯಿರಿ. ಸೊ ಇದು ಸಹ ಈಸಿಯಾಗಿರುವಂತಹ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿ ನಾಲ್ನೂರ ಎಂಬತ್ತು ಕಿಲೋಮೀಟರ್ ದೂರವನ್ನು ಚಲಿಸಿದೆ, ದೂರ ಕೊಟ್ಟಿದ್ದಾರೆ. ಸೊ ಇಲ್ಲಿ ವೇಗವನ್ನು ಕೊಟ್ಟಿದ್ದಾರೆ, ಎಂಟು ಕಿಲೋಮೀಟರ್ ಪರ್ ಗಂಟೆ ಕಡಿಮೆ ಆಗಿದ್ದರೆ ಆ ಜವದಲ್ಲಿ ಚಲಿಸ್ತಾ ಇದೆ, ಅದೇನಾರು ಕಡಿಮೆ ಆದರೆ ಅಷ್ಟೇ ದೂರವನ್ನು ಕ್ರಮಿಸಲು ಮೂರು ಗಂಟೆ ತಗೊಳ್ತಾ ಇದೆ. ಸೊ ಹಾಗಾಗಿ four eighty divided by x plus x ಆಗುತ್ತೆ, ಇನ್ನೊಂದು four eighty by x plus eight ಆಗುತ್ತೆ, is equal to three. So ಈ ಸಮೀಕರಣ ಬರ್ಕೊಂಡು ನೀವು ಲೆಕ್ಕವನ್ನು ಮಾಡಬೇಕು. ನೆಕ್ಸ್ಟ್ ನಿಮಗೆ ನಿರ್ದೇಶಾಂಕ ಗಣಿತದಿಂದ ಇಲ್ಲಿ ಮೂರು ಶೃಂಗಗಳನ್ನು ಕೊಟ್ಟು ತ್ರಿಭುಜದ ಮಧ್ಯರೇಖೆಯ ತ್ರಿಭುಜವನ್ನು ತ್ರಿಭುಜವನ್ನು ಎರಡು ಸಮ ವಿಸ್ತೀರ್ಣ ತ್ರಿಭುಜಗಳಾಗಿ ವಿಭಾಗಿಸ್ತವೆ ಎಂದು ಸಾಧಿಸಿ. ಈಗ ನಮಗೆ ಎ ಕೊಟ್ಟಿದ್ದಾರೆ, ಬಿ ಕೊಟ್ಟಿದ್ದಾರೆ, ಸಿ ಕೊಟ್ಟಿದ್ದಾರೆ. ಈಗ ಬಿ ಮತ್ತು ಸಿ ತಗೊಂಡು ಮಧ್ಯಬಿಂದುವನ್ನು ಡಿ ಅನ್ನು ಕಂಡಿಡ್ಕೊಳ್ಳಿ. ಸೊ ಡಿ ಅನ್ನು ಕಂಡಿಡ್ಕೊಂಡು ಅವರು ಈ ಮಧ್ಯರೇಖೆ ಏನು ಮಾಡಿದೆ, ತ್ರಿಭುಜವನ್ನು ಸಮ ವಿಸ್ತೀರ್ಣ ಸಮ ವಿಸ್ತೀರ್ಣದಲ್ಲಿ ವಿಭಾಗಿಸಿದೆ. ಆಗ ಎ ಡಿ ದೂರವನ್ನು ಕಂಡಿಡ್ಕೊಳ್ಳಿ. ನೆಕ್ಸ್ಟ್ ನಿಮಗೆ ಈಸಿಯಾಗಿ ಅವೆರಡರದ್ದು ವಿಸ್ತೀರ್ಣವನ್ನು ಕಂಡಿಡಿದ್ರೆ ಆಗುತ್ತೆ. ಸೊ ಆ ಪ್ರಶ್ನೆಗೆ ಇನ್ನೊಂದು ಆಪ್ಷನ್ ಕೊಟ್ಟಿದ್ದಾರೆ, ಎ ಬಿ ಸಿಯನ್ನು ಕೊಟ್ಟಿದ್ದಾರೆ. ಆಮೇಲೆ ಏನು ಮಾಡಿದ್ದಾರೆ ಅಂದರೆ ತ್ರಿಭುಜ ವಿಸ್ ತ್ರಿಭುಜದ ವಿಸ್ತೀರ್ಣವು ಅದೇ ತ್ರಿಭುಜ ಎ ಬಿ ಸಿಯ ಬಾಹುಗಳ ಮಧ್ಯ ಬಿಂದುವನ್ನು ಸೇರಿಸಿದಾಗ ಉಂಟಾಗುವ ಡಿ ಇ ಎಫ್ ವಿಸ್ತೀರ್ಣ ಇದರ ನಾಲ್ಕು, ಅಂದರೆ A B C D E ಎಫ್ನ ನಾಲ್ಕರಷ್ಟಿದೆ. ಹಾಗಾಗಿ ನೀವೇನು ಮಾಡಬೇಕು, ಫಸ್ಟು ಡಿ ಇ ಎಫ್ ಇವುಗಳ ಬಿಂದುವನ್ನು ಇದು ನಿರ್ದೇಶಾಂಕ ಕಂಡುಹಿಡಬೇಕಂದ್ರೆ ಎ ಬಿ ಮಧ್ಯಬಿಂದು, ಡಿ ಸಿ ಮಧ್ಯಬಿಂದು, ಎ ಸಿ ಮಧ್ಯಬಿಂದು, ಈ ಮಧ್ಯಬಿಂದುಗಳನ್ನ ಕಂಡುಹಿಡ್ಕೊಂಡು ಆಮೇಲೆ ಈ ತ್ರಿಭುಜದ ವಿಸ್ತೀರ್ಣ ಮತ್ತು ಈ ತ್ರಿಭುಜದ ವಿಸ್ತೀರ್ಣವನ್ನು ಮಾಡಿ ನೀವು ತೋರಿಸ್ಬೇಕು. ನೆಕ್ಸ್ಟ್ ಮೂವತ್ತ್ಮೂರನೇ ಪ್ರಶ್ನೆ, ವೃತ್ತಗಳ ಮೇಲಿನ ವಿಸ್ತೀರ್ಣದ ಮೇಲ್ಮೈ ಅಲ್ಲಿಂದ ಕೊಟ್ಟಿದ್ದಾರೆ ನಿಮಗೆ. A B C P U ಹದಿನಾಲ್ಕು ಸೆಂಟಿಮೀಟರ್ ತ್ರಿಜ್ಯವಿರುವ ವೃತ್ತದ ಚತುರ್ಥಕದ ಭಾಗವಾಗಿದೆ. ಎ ಸಿ ವ್ಯಾಸವಾಗಿದ್ದು ಎ ಸಿ ಕ್ಯೂ ಎ ಅರ್ಧ ವೃತ್ತದಲ್ಲಿ ತ್ರಿಜ್ಯದಲ್ಲಿ ತೋರಿಸುವಂತೆ ಎಳೆಯಲಾಗಿದ್ದು ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ನನಗೆ ತ್ರಿಜ್ಯ ಗೊತ್ತಿದೆ ಮಕ್ಕಳ. ಸೊ ಇದೊಂದು ಲಂಬಕೋನ ತ್ರಿಭುಜ ಆಗಿರೋದ್ರಿಂದ ಈಸಿಯಾಗಿ ನೀವು ಎ ಪಿಯ ಉದ್ದವನ್ನು ಕಂಡಿಡ್ಕೋಬೋದು. ಅರ್ಥ ಆಗ್ತಾ ಇದೆ? ಎ ಪಿ ಉದ್ದವನ್ನು ಕಂಡಿಡ್ಕೊಳ್ಳಿ. ಅಲ್ಲಿಗೆ ನನಗೆ ಇದು ತೊಂಬತ್ತು ಡಿಗ್ರಿ, ತೀಟನು ಗೊತ್ತಾಗಿದೆ. ಸೊ ಇದು ಸಹ ಗೊತ್ತಾಗಿದೆ. ವೃತ್ತ ಚತುರ್ಥಕದ ವಿಸ್ತೀರ್ಣಕ್ಕೆ ಸೂತ್ರನೂ ಗೊತ್ತಿದೆ, pi r square divided by two. ಅದನ್ನು ಹಾಕಿ ಮತ್ತೆ ಈ ತ್ರಿಭುಜದ ವಿಸ್ತೀರ್ಣವನ್ನು ತೆಗೆದುಕೊಂಡು ಛಾಯೆಗೊಳಿಸಿದ ವಿಸ್ತೀರ್ಣವನ್ನು ಮಾತ್ರ ಕಂಡುಹಿಡಿಯಿರಿ. ಸೊ ಈ ಪ್ರಶ್ನೆಗೆ ಇನ್ನೊಂದು ಆಪ್ಷನ್ ಅನ್ನು ಕೊಟ್ಟಿದ್ದಾರೆ. ಸೊ ಇಪ್ಪತ್ನಾಲ್ಕು ಸೆಂಟಿಮೀಟರ್ ಬಾಹುವುಳ್ಳ ಸಮಬಾಹು ತ್ರಿಭುಜ ಎ ಬಿ ಸಿಯಲ್ಲಿ ಕ್ಯೂ ಕೇಂದ್ರವಿರುವ ವೃತ್ತವನ್ನು ಅಂತಸ್ಥವಾಗಿ ಎಳೆಯಲಾಗಿದ್ದು ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ತ್ರಿಭುಜದ ವಿಸ್ತೀರ್ಣ ಗೊತ್ತಿರಬೇಕು, ವೃತ್ತದ ವಿಸ್ತೀರ್ಣವನ್ನು ತೆಗೆದುಕೊಂಡು ಮೈನಸ್ ಮಾಡಿದ್ರೆ ಸಿಗುತ್ತೆ ನಿಮಗೆ. ನೆಕ್ಸ್ಟು ಫಿಫ್ತ್ ಮೇನಲ್ಲಿ ಮೂವತ್ತ್ನಾಲ್ಕನೇ ಪ್ರಶ್ನೆ, ಸಾಮಾನ್ಯ ವ್ಯತ್ಯಾಸ ಒಂದೇ ಆಗಿರುವ ಎರಡು ವಿಭಿನ್ನ ಸಮಾಂತರ ಶ್ರೇಣಿಗಳಲ್ಲಿ ಮೊದಲನೇ ಶ್ರೇಣಿಯ ಮೊದಲ ಪದವು ಎರಡನೇ ಶ್ರೇಣಿಯ ಮೊದಲ ಪದಕ್ಕಿಂತ ಐದು ಹೆಚ್ಚಾಗಿದೆ. ಮೊದಲನೇ ಶ್ರೇಣಿಯ ಒಂಬತ್ತನೇ ಪದವು ನಲವತ್ತೆರಡು ಹಾಗೂ ಎರಡನೇ ಶ್ರೇಣಿಯ ಹತ್ತನೆಯ ಪದವು ನಲವತ್ತೊಂದು ಆದಾಗ ವಿಭಿನ್ನ ಸಮಾಂತರ ಶ್ರೇಣಿಗಳ ಶ್ರೇಣಿಯನ್ನು ಕಂಡುಹಿಡಿಯಬೇಕು. ಮಕ್ಕಳ, ನೀವಲ್ಲಿ ಫಸ್ಟ್ ಏನು ಮಾಡಬೇಕು ಅಂತ ಹೇಳಿದ್ರೆ ಮೊದಲನೇ ಸಮಾಂತರ ಶ್ರೇಣಿಯನ್ನು A A plus D A plus two D ತಗೊಳ್ಳಿ. ಎರಡನೇ ಸಮಾಂತರ ಶ್ರೇಣಿನ B B plus D B plus two D ಅಂತ ತೆಗೆದುಕೊಳ್ಳಿ. ಸೊ ಅದ್ರ ಪ್ರಕಾರ ಅವರೇ ಹೇಳಿದ್ದಾರೆ ಎರಡು ವಿಭಿನ್ನ ಶ್ರೇಣಿಗಳಲ್ಲಿ. ಸೊ ಎ ಏನಾಗುತ್ತೆ, ಮೊದಲನೇ ಪದಕ್ಕಿಂತ ಐದು ಹೆಚ್ಚಾಗಿದೆ ಅಂತ ಕೊಟ್ಟಿದ್ದಾರೆ. ಹಾಗಾಗಿ ಏನಾಗಿದೆ, A is equals to B plus five ಆಗುತ್ತೆ. ಸೊ ಅದನ್ನು ತೆಗೆದುಕೊಂಡು ನೀವು ಮಾಡ್ತಾ ಹೋಗಿ. ನಿಮ್ಗೆ ಇಲ್ಲೊಂದು ಎಕ್ಸಾಂಪಲ್ ಪ್ರಾಬ್ಲಮನ್ನು ನಾನು ಡಿಸ್ಪ್ಲೇ ಮಾಡಿದ್ದೀನಿ ನೋಡಿ. ಈ ರೀತಿ ಇದನ್ನು ನೀವು ಸಾಲ್ವ್ ಮಾಡ್ಕೊಳ್ಬೇಕು. ನೆಕ್ಸ್ಟ್ ಅದೇ ಪ್ರಶ್ನೆಗೆ ಒಂದು ಆಪ್ಷನ್ ಅನ್ನು ಕೊಟ್ಟಿದ್ದಾರೆ. ಒಂದು ಸಮಾಂತರ ಶ್ರೇಣಿಯಲ್ಲಿ ಮೂವತ್ತೇಳು ಪದಗಳಿವೆ. ಅದರ ಮಧ್ಯದ ಪದದ ಮೂರು ಪದಗಳ ಮೊತ್ತ ಇನ್ನೂರ ಇಪ್ಪತ್ತೈದು ಮತ್ತು ಆ ಶ್ರೇಣಿಯ ಕೊನೆಯ ಮೂರು ಪದಗಳ ಮೊತ್ತ ನಾನೂರ ಇಪ್ಪತ್ತ ಒಂಬತ್ತು ಆದರೆ ಶ್ರೇಣಿಯನ್ನು ಕಂಡುಹಿಡಿಯಿರಿ. ನಿಮಗೆ ನಾನು ಇಲ್ಲಿ ಆನ್ಸರನ್ನು ಡಿಸ್ಪ್ಲೇ ಮಾಡಿದ್ದೀನಿ ನೋಡಿ ಮಕ್ಕಳ, ನಾನು ಎಕ್ಸ್ಪ್ಲೈನ್ ಮಾಡೋಕ್ಕೆ ಹೋಗ್ತಿಲ್ಲ. ಸೊ ವಿಡಿಯೋ ಪಾಸ್ ಮಾಡಿಕೊಂಡು ನಿಮಗೆ, ಏಕೆಂದರೆ ಇದು ಸ್ವಲ್ಪ ದೊಡ್ಡ ಕ್ವಶನ್ಸ್ ಅಂತೇಳಿ ನೀವು ನಾಲ್ಕು ಮಾರ್ಕ್ಸ್ ಇದು ಸ್ವಲ್ಪ ಟಫ್ ಇದೆ ಅಂತೇಳಿ ಅಪ್ಲೈಡ್ ಕ್ವಶನ್ಸ್ ಅಂತೀರ ಅಂತೇಳಿ ನಾನು ಆನ್ಸರನ್ನು ನಿಮಗಿಲ್ಲಿ ಕೊಟ್ಟಿದ್ದೀನಿ. ಮೂವತ್ತೈದನೇ ಪ್ರಶ್ನೆ, ತೊಂಬತ್ತು ಅಡಿ ಅಗಲವಿರುವ ಒಂದು ರಸ್ತೆಯ ಎರಡೂ ಬದಿಯ ಅಂಚಿನಲ್ಲಿ ಎರಡು ಕಂಬಗಳನ್ನು ನೇರವಾಗಿ ನೆಡಲಾಗಿದೆ. ಕಂಬಗಳ ಎತ್ತರವು ಒಂದು ಇಷ್ಟು ಎರಡು ಪ್ರಮಾಣದಲ್ಲಿದ್ದು ವ್ಯಕ್ತಿಯೊಬ್ಬನು ಕಂಬಗಳ ಪಾದವನ್ನು ಸೇರಿಸುವ ರೇಖೆಯ ಒಂದು ಬಿಂದುವಿನಿಂದ ಕಂಬಗಳ ಮೇಲಿನ ತುದಿಯ ವೀಕ್ಷಿಸಿದಾಗ ಉಂಟಾಗುವ ಉನ್ನತ ಕೋನ ಅರವತ್ತು ಡಿಗ್ರಿ ಆಗಿದ್ದರೆ ಕಂಬಗಳ ಎತ್ತರವನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ನೋಡಿ, ಚಿತ್ರ ನೋಡಿದರೆ ನಿಮಗೆ ಅರ್ಥ ಆಗುತ್ತೆ ಮಕ್ಕಳ. ಸೊ ಇದರ ಕಂಪ್ಲೀಟ್ ಸೊಲ್ಯೂಷನನ್ನು ನಾನು ನಿಮ್ಮ ಜೊತೆಯಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ಪಾಸ್ ಮಾಡಿಕೊಂಡು ನನಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಿಲ್ಲ, ವಿಡಿಯೋ ಪಾಸ್ ಮಾಡಿಕೊಂಡು ಅದರ ಸಂಪೂರ್ಣ ಉತ್ತರವನ್ನು ನೀವು ಬರ್ಕೊಳ್ಬೇಕು. ನೆಕ್ಸ್ಟ್ ಅದೇ ರೀತಿ ಆ ಪ್ರಶ್ನೆಗೇ ಇನ್ನೊಂದು ಆಪ್ಷನನ್ನು ಕೊಟ್ಟಿದ್ದಾರೆ. ಇವನ್ ನಾನು ಆ ಪ್ರಶ್ನೆಗೂ ಸಹ ಆನ್ಸರನ್ನು ಮಕ್ಕಳ, ಸೊ ಕ್ವಶನನ್ನು ನೀವು ಪಾಸ್ ಮಾಡ್ಕೊಳ್ಳಿ, ಕ್ವಶನ್ ಪಾಸ್ ಮಾಡ್ಕೊಂಡು ಬರ್ಕೊಂಡು ತದನಂತರ ಆನ್ಸರನ್ನು ಸಹ ನಾನು ನಿಮ್ಮ ಜೊತೆ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ. ಈ ಆನ್ಸರನ್ನು ಸಹ ನೀವು ಬರ್ಕೊಂಡು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಈ ರೀತಿ ಲೆಕ್ಕಗಳನ್ನೇ ನಿಮಗೆ ನಾಲ್ಕು ಅಂಕಕ್ಕೆ ತ್ರಿಕೋನಮಿತಿ ಅನ್ವಯದಿಂದ ಕೇಳುವಂಥದ್ದು. ನೆಕ್ಸ್ಟ್ ಮೂವತ್ತಾರನೇದು ರೇಖಾತ್ಮಕ ಸಮೀಕರಣಗಳಿಗೆ ನಕ್ಷೆಯನ್ನು ಬಿಡಿಸಿ. ಸೊ ಅದು ಈಸಿ ಇದೆ, ನೀವು ಬಿಡಿಸ್ತೀರಾ. ನೆಕ್ಸ್ಟ್ ಪೈಥಾಗೊರಸ್ ಪ್ರಮೇಯವನ್ನು ಕೇಳಿದರೆ ಅದನ್ನು ಸಹ ಬರೀತೀರಾ. ನೆಕ್ಸ್ಟ್ ಲಾಸ್ಟ್ ಮೇನಲ್ಲಿ ಐದು ಅಂಕಕ್ಕೆ ವೃತ್ತಗಳ ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲದಿಂದ ಕೇಳಿದ್ದಾರೆ. ಮೂವತ್ತೆಂಟನೇ ಪ್ರಶ್ನೆ, ಒಂದು ನೇರ ವೃತ್ತ ಪಾದದ ಶಂಕುವಿನ ಎತ್ತರವು ಮೂವತ್ತು ಸೆಂಟಿಮೀಟರ್ ಆಗಿದೆ. ಆ ಶಂಕುವನ್ನು ಅದರ ಪಾದಕ್ಕೆ ಸಮಾಂತರವಾಗಿ ಅದರ ಶೃಂಗ ಬಿಂದುವಿನಿಂದ ಕೆಳಗೆ ಒಂದು ಸಮತಲದಿಂದ ಕತ್ತರಿಸಿ ತೆಗೆಯಲಾಗಿದೆ. ಕತ್ತರಿಸಿ ತೆಗೆದ ಶಂಕುವಿನ ಘನಫಲವು ದತ್ತ ಶಂಕುವಿನ ಘನಫಲದ ಒಂದು ಬಾಗಿಸು ಇಪ್ಪತ್ತೇಳರಷ್ಟಕ್ಕೆ ಸಮನಾಗಿದ್ದರೆ ಶಂಕುವಿನ ಉಳಿದ ಭಾಗದ ಎತ್ತರ ಮತ್ತೆ ಶಂಕು ಭಿನ್ನಕದ ಫಲ ಘನಫಲವನ್ನು ಕಂಡುಹಿಡಿಯಿರಿ. ಸೊ ಫಸ್ಟು ನೀವಿಲ್ಲಿ ಥೇಲ್ಸ್ನ ಪ್ರಮೇಯದ ಪ್ರಕಾರ ತೆಗೆದುಕೊಂಡು ಆರ್ ಒನ್ ಆರ್ ಟು ಅನ್ನು ಮಾಡಿಕೊಂಡು ಆನಂತರ ಶಂಕುವಿನ ಘನಫಲವನ್ನು ಕಂಡುಹಿಡಿಬೇಕಾಗುತ್ತೆ. ಸೊ ಆನ್ಸರನ್ನು ನಾನು ನಿಮ್ಗೆ ಇಲ್ಲಿ ಕೊಟ್ಟಿದ್ದೀನಿ ಮಕ್ಕಳ. ಸೊ ಇದೇ ರೀತಿ ನೀವು ಸಾಲ್ವ್ ಮಾಡಬೇಕು. ಸೊ ಚೆನ್ನಾಗಿ ಪ್ರಿಪೇರ್ ಆಗಿ ಇನ್ನೊಂದು ಕ್ವಶನ್ ಪೇಪರನ್ನು ನಾನು ಬೇಕಾದರೆ ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತೀನಿ. ಸೊ ಫಸ್ಟ್ ಪೇಪರು, ಈ ಪೇಪರು ಮತ್ತು ಇನ್ನೊಂದೆರಡು ಮೂರು ಕ್ವಶನ್ ಪೇಪರ್ ಹಾಕಿದ್ದೀನಿ. ನಾವು ಅಷ್ಟನ್ನು ಚೆನ್ನಾಗಿ ಪ್ರಿಪೇರ್ ಮಾ ಪ್ರಿಪೇರ್ ಆಗಿ ನಾಳೆ ನಿಮ್ಮ ಎಕ್ಸಾಮ್ ತುಂಬಾ ಈಸಿ ಇರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video.